ಮೈಸೂರು ದೂರ ಆದರೆ ನಾಡ ಹಬ್ಬ ನಮಗೆ ತಾಂಬಾ ಗ್ರಾಮ ಬಹಳ ಅದ್ಧೂರಿಯ ಕಾರ್ಯಕ್ರಮಕ್ಕೆ ಅನೇಕ ನೋಡುಗರು ಇಲ್ಲಿ ಬರ್ತಾ ಇದ್ದಾರೆ. ಈ ನಾಡ ದೇವತೆ ಬಹುಶಃ ನಾವು ಎಲ್ಲ ವರ್ಷ ಕೇಳ್ತಿದ್ದೇವೆ, ನಾಡ ದೇವತೆಗೆ ಏನೇನೋ ಬೇಡ್ಕೋತೀವಿ ಅಂದ್ರೆ ಮಳೆ ಬೆಳೆ ಚೆನ್ನಾಗಿ ಕೊಡ್ಲಿ ಅಂತ ಕೇಳ್ತೀವಿ. ಈ ಸಾರಿ ಮಳೆ ಚೆನ್ನಾಗಿ ಕೊಟ್ಟಿದ್ದಾರೆ. ಬೆಳೆಗಳು ಹಾಗೂ ನಮ್ಮ ರೈತರಿಗೆ ಬಂದಂತ ಕಷ್ಟಗಳು ನಿವಾರಣೆ ಆಗಲಂತ ಆ ದೇವಿಯಲ್ಲಿ ನಾವು ಇವತ್ತು ಬೇಡ್ಕೋತಾ ಇದ್ದೀವಿ. ಯಾಕಂದ್ರೆ ಇಲ್ಲಿ ಈ ಕಾರ್ಯಕ್ರಮ ಬಹಳ
2000 ಕುಂಭಮೇಳವನ್ನು ಇವತ್ತು ಅದ್ದೂರಿಯಿಂದ ಆಚರಣೆ ಮಾಡಿ ಈ ಕಾರ್ಯಕ್ರಮಕ್ಕೆ ಹೊಸ ಮೆರುಗನ್ನು ತಂದು ಕೊಟ್ಟಿರುವಂತ ಎಲ್ಲ ನನ್ನ ತಾಯಂದಿರೇ, ಸೋದರಿಯರೇ, ಮಾಧ್ಯಮದ ಎಲ್ಲ ಸ್ನೇಹಿತರೇ, ತಮಗೆಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸಿ, ಇವತ್ತು ಭಾರತ ದೇಶದ ಬಹುವೇಳದ ಪರಂಪರೆಯಲ್ಲಿ, ಸನಾತನ ಹಿಂದೂ ಧರ್ಮದ ಒಂದು ಪರಂಪರೆಯಲ್ಲಿ ಸಾವಿರಾರು ವರ್ಷಗಳಿಂದ ಇವತ್ತು ನಿರಂತರವಾಗಿ ನಡೆದುಕೊಂಡು ಬಂದಿರುವಂತಹ ಜಾತ್ರೆ, ಕ್ಷೇತ್ರಗಳು, ಉತ್ಸವಗಳು, ಗುಡಿ ಗುಂಡಾರಗಳು, ಮಠ ಮಾನ್ಯಗಳಿಗೆ ಇವತ್ತು ಭಕ್ತಿಯಿಂದ ನಾವು ಸೇವೆಯನ್ನು ಸಲ್ಲಿಸಬೇಕು. ಹಿಂದಿನ ಹಿರಿಯರು ಹಾಕಿಕೊಟ್ಟಂತ ಪರಂಪರೆಯನ್ನು ಮುಂದಿನ ಯುವ ಪೀಳಿಗೆಗೆ ವರ್ಗಾಯಿಸಬೇಕು. ಧರ್ಮ ಸಂಸ್ಕಾರ ಅನ್ನೋದು ಪ್ರತಿಯೊಂದು ವಿಭಾಗಗಳಲ್ಲಿ ಇರಬೇಕನ್ನುವ ನಿಟ್ಟಿನಲ್ಲಿ ಇವತ್ತ ನಮ್ಮ ಫೂಲ್ ಸಿಂಗ್ ಚವಾಣ್ ಅವರು ಹಾಕಿಕೊಟ್ಟಂತ ಮಾರ್ಗದಲ್ಲಿ, ಅವರು ಹಾಕಿಕೊಟ್ಟಂತ ದಾರಿದೀಪದಲ್ಲಿ ಈ ಒಂದು 25 ವರ್ಷಗಳಿಂದ ನಿರಂತರವಾಗಿ ದೇವಾನಂದ್ ಚವಾಣ್ ಅವರು, ರವಿಕುಮಾರ್ ಚವಾಣ್ ಅವರು ಹಿರಿಯರು ಹಾಕಿಕೊಟ್ಟಂತ ಪರಂಪರೆಯನ್ನು ಇವತ್ತು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರಲ್ಲ, ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹೃದಯ ಕೋಟಿ ನಮಸ್ಕಾರಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ ಪರಂಪರೆ, ಸಂಸ್ಕಾರ, ಸಂಸ್ಕೃತಿ ಅನ್ನೋದು ನಾವು ಮರಿಬಾರ್ದು. ಇವತ್ತು ಎಷ್ಟೇ ದೊಡ್ಡ ರಾಜಕೀಯ ವ್ಯಕ್ತಿಗಳಾಗಬಹುದು, ಜೀವನದಲ್ಲಿ ಎಷ್ಟೇ ದೊಡ್ಡ ಶ್ರೀಮಂತರಾಗ್ಬೋದು, ಜೀವನದಲ್ಲಿ ಏನ್ ಬೇಕಾದ್ರೂ ಗಳಿಸ್ಬೋದು, ಆದ್ರೆ ಪರಂಪರೆ ಮತ್ತು ಸಂಸ್ಕಾರ ಧರ್ಮವಂತರಾಗಿ ನಾವು ಬದುಕಕ್ಕೆ ಇಂಥ ಕಾರ್ಯಕ್ರಮಗಳೇ ಸಾಕ್ಷಿ ಅಂತ ಹೇಳಿ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು 54 ವರ್ಷಗಳಿಂದ ನಿರಂತರವಾಗಿ ನಮ್ಮ ಹಿರಿಯರು, ನಮ್ಮ ತಂದೆ ಸಮಕಾಲೀನರಾದ ದಿವಂಗತ ಫೂಲ್ ಸಿಂಗ್ ಚವಾಣ್ ಅವರು ಬರೇ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಅಷ್ಟೇ ಸೀಮಿತವಾಗಿರಲಿಲ್ಲ. ಅವರು 50 ವರ್ಷಗಳ ಹಿಂದೆ ಇಲ್ಲಿ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲಿ ತಮ್ಮ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಇವತ್ತು ಲಕ್ಷಾನುಗಟ್ಟಲೆ ಇವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅಕ್ಷರ ದಾಸೋಹ ಮಾಡಿದಂತ ಕೀರ್ತಿ ಯಾರಿಗಾರು ಸಲ್ತಿತ್ತಂದ್ರ ಅದು ಚವಾಣ್ ಕುಟುಂಬಕ್ಕೆ ಸಲ್ತದ ಅಂತ ಹೇಳಿ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತ ಧಾರ್ಮಿಕ ಕಾರ್ಯಕ್ರಮ ಆಗಿರ್ಬೋದು, ಸಾಮಾಜಿಕ ಕಾರ್ಯಕ್ರಮ ಆಗಿರ್ಬೋದು, ರಾಜಕೀಯ ಕ್ಷೇತ್ರ ಆಗಿರ್ಬೋದು, ಹತ್ತು ಹಲವಾರು ವಿಭಾಗಗಳಲ್ಲಿ ತಮ್ಮದೇ ಆದ ಸೇವೆಯನ್ನು ಇವತ್ತು ನಿರಂತರವಾಗಿ ಮುಂದುವರಿಸ್ಕೊಂಡು ಹೋಗೋದ್ರ ಜೊತೆಗೆ ಇವತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ಈ ನಾಡದೇವಿ ಉತ್ಸವವನ್ನು ಇವತ್ತು 2000 ಜನ ತಾಯಂದಿರು ಸೋದರಿಯರ ಒಂದು ಕುಂಭಮೇಳದೊಂದಿಗೆ ರಾಜ್ಯದ ಮೂಲೆ ಮೂಲೆಗಳಿಂದ ಆಗಮಿಸಿರುವಂತ ಇವತ್ತು ಕಲಾ ತಂಡದೊಂದಿಗೆ ಒಂದು ಅದ್ದೂರಿಯಾದ ಮತ್ತು ಅಭಿಮಾನ ತರುವಂತ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ದಾರೆ. ಇವತ್ತು ತಾಂಬಾ ಗ್ರಾಮಸ್ಥರಿಗೆ, ಚೌಹಾಣ್ ಕುಟುಂಬಕ್ಕೆ ನಾವು ಎಷ್ಟೇ ವಿಶೇಷವಾದ ಅಭಿನಂದನೆಗಳು ಹೇಳಿದ್ರು ಕಡಿಮೆ. ಯಾಕಂತಂದ್ರೆ ನಾವು ದಸರಾ ನೋಡ್ಬೇಕಾಗಿತ್ತಂದ್ರೆ, ನಾಡ ಹಬ್ಬ ನೋಡ್ಬೇಕಾಗಿತ್ತಂದ್ರೆ ನಾವು ಮೈಸೂರಿಗೆ ಹೋಗುವಂತ ಕಾಲಿತ್ತು. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಮೈಸೂರಿನಲ್ಲಿ ಆಗುವಂತ ಎಲ್ಲ ಕಾರ್ಯಕ್ರಮಗಳು ಅದು ನಮ್ಮ ತಾಂಬಾ ಗ್ರಾಮದಲ್ಲಿ ಆತಾವತ್ತಲ್ಲಕ್ಕ ನಮ್ಗೆ ಬಹಳ ಹೆಮ್ಮೆ ಅನ್ನಿಸ್ತದ, ಅಷ್ಟೇ ಅಭಿಮಾನ ಕೊಡ್ತೈತಿ. ಯಾಕಂತಂದ್ರೆ ಇಂಥ ಒಂದು ಸಂಘಟನೆ, ಇಂಥ ಒಂದು ಇವತ್ತು ನಾಡ ದೇವತೆಯ ಬಗ್ಗೆ, ಇವತ್ತು ಧರ್ಮದ ಬಗ್ಗೆ ಅಪಾರವಾದ ಭಕ್ತಿ, ಗೌರವ ಈ ಒಂದು ಕಾರ್ಯಕ್ರಮವೇ ಸಾಕ್ಷಿ. ಆ ನಿಟ್ಟಿನಲ್ಲಿ
ನಾಡದೇವತೆಯ ನವರಾತ್ರಿ ಉತ್ಸವದ ಈ ಒಂದು ಕಾರ್ಯಕ್ರಮ, ಈ ಕಾರ್ಯಕ್ರಮದ ವೇದಿಕೆಯ ದಿವ್ಯ ಸಾಂದರ್ಶ ಪ್ರಾರಂಭ ಆಗಿದೆ. ಹಾಗೇನೆ ಇವತ್ತು ತಾಂಬಾ ಗ್ರಾಮದಲ್ಲಿ ಕೂಡ ಅದೇ ರೀತಿಯ ಒಂದು ವಾತಾವರಣದಲ್ಲಿ ಇವತ್ತು ಒಂದು ಭವ್ಯ ವೇದಿಕೆಯ ಮೂಲಕ ಇವತ್ತು 2000ಕ್ಕೂ ಹೆಚ್ಚು ಇವತ್ತು ಕುಂಭಮೇಳದ ಜೊತೆಗೆ ಈ ಕಾರ್ಯಕ್ರಮದ ರೂವಾರಿಗಳಾದಂಥ ಈ ಭಾಗದ ಮಾಜಿ ಶಾಸಕರು, ಆತ್ಮೀಯರು.